ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದ ಇಲ್ಲಿ? ಇಲ್ಲಿ ಕುಸುಮ ಅವರು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದಾರೆ. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕಡೆ ಭಾಗ್ಯ ಇಟ್ಟಂಥ ಒಂದು ಒಡವೆ, ಅಡವಿಟ್ಟಂಥ ಒಡವೆ ಇವತ್ತು ಮನೆ ಮರ್ಯಾದೆನ ಬೀದಿಗೆ ತರ್ತದೆ. ಈ ಕಡೆ ಮನೆ ಮರ್ಯಾದೆ ಹೋಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಒಡವೆನ ತೊಗೊಂಡೋಗಿ ಭಾಗ್ಯ ಅಡೆ ಇಡ್ತಾಳೆ. ಆದರೆ ಆ ಅಡೆ ಇಟ್ಟ ಒಡವೆನೇ ಇವತ್ತು ಭಾಗ್ಯ ಮರ್ಯಾದೆಗೆ, ಭಾಗ್ಯ ಫ್ಯಾಮಿಲಿ ಮರ್ಯಾದೆಗೆ ಚ್ಯುತಿ ತರ್ತಾ ಇದೆ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಪೂಜಾ ಕದ್ದಿರಬಹುದು ಅಂತ ಅನ್ಕೋತಿದ್ದಾರೆ. ಫಸ್ಟ್ಲಿ ಸುನಂದ ಮೇಲೆ ಡೌಟ್ ಪಟ್ಟರು, ಆ ನಂತರ ಪೂಜಾ ಇರಬಹುದು ಅಂತ ಅನ್ಕೋತಾರೆ. ಹಾಗಿದ್ರೆ ಇಲ್ಲಿ ಸುನಂದ ಅವ್ರು ಕೂಡ ಪೂಜಾ ಅಂತಾನೆ ಅನುಮಾನ ಪಡ್ತಾರೆ, ನಂಬೋಕ್ಕಾಗೋದಿಲ್ಲ ಅಂತ. ಹಾಗಿದ್ರೆ ಏನಾಗತ್ತೆ? ಈ ಕಡೆ ಪಕ್ಕದ ಮನೆಯವರು ಏನು ಮಾಡಬಹುದು? ಈ ಕಡೆ ತಾಂಡವ್ಗೆ ಭಾಗ್ಯ ಹಾಕೋ ಒಂದು ಚಾಲೆಂಜ್ ಏನು? ಇದೆಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ತಾಂಡವ್ ಏನು ಕಾಲ್ ಬಂದ ತಕ್ಷಣ ತನ್ನ ಮಗನ ಹತ್ರ ಹೋಗಬೇಕು ಅಂತ ಹೊರಟು ನಿಂತ್ಕೋತಾನೆ. Because ಮಗಂದೇನೋ ಗಲಾಟೆ ಆಗಿದೆ ಗುಂಡಣ್ಣಂದು ಅಂತ. ಆದರೆ ಶ್ರೇಷ್ಠ ತಾಂಡವ್ನ ತಡಿತಾಳೆ. ಇದೆಲ್ಲವೂ ಕೂಡ ಭಾಗ್ಯ ಗಿಮಿಕ್, ಇದೆಲ್ಲವೂ ಕೂಡ ಪ್ರೀ ಪ್ಲ್ಯಾಂಡ್. ನಿನಗೆ ಕಾಲ್ ಬಂದಿರಬಹುದು, ಗುಂಡಣ್ಣ ಕೂಡ ಅಲ್ಲಿ ಗಲಾಟೆ ಮಾಡ್ಕೊಂಡಿರಬಹುದು, ಆದರೆ ತನ್ಮಯ್ ಯಾವಾಗಲೂ ಕೂಡ ಭಾಗ್ಯ ಬಾಲ ಆಗಿದ್ದ. ಭಾಗ್ಯ ಏನು ಕೇಳಿದ್ರು ಕೂಡ ಮಾಡ್ತಾನವನು. ಅಂದಮೇಲೆ ಇದನ್ನು ಮಾಡೋದಿಲ್ವ? ನಿನ್ನನ್ನು ಮನೆ ಕರ್ಸ್ಕೋಬೇಕು ಅಂತ ಭಾಗ್ಯ ಆಡ್ತಿರೋ ನಾಟಕ ಇದು, ಯಾಕೆ ನಿನಗಿದು ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಆದರೆ ತಾಂಡವ್ಗೆ ಇದನ್ನು ನಂಬೋದು ಕಷ್ಟ ಆಗುತ್ತೆ. Because ಭಾಗ್ಯ ಅಷ್ಟು ಕೀಳು ಮಟ್ಟಕ್ಕೆ ಇಳಿಯೋಳಲ್ಲ, ಖಂಡಿತ ಭಾಗ್ಯ ಈ ಮಟ್ಟಕ್ಕೆ ಯೋಚನೆ ಮಾಡೋದಿಲ್ಲ ಅಂತ. ಆದರೆ ತಾಂಡವ್ ಮೈಂಡ್ನೇ ಮ್ಯಾನಿಪ್ಯುಲೇಟ್ ಮಾಡಿಬಿಡ್ತಾಳೆ ಶ್ರೇಷ್ಠ. ಯಾಕೆ ತಾಂಡವ ಆ ರೀತಿ ಅನ್ಕೋತಿದ್ಯಾ? ಈ ಕಡೆ ಭಾಗ್ಯ ಏನಾದರೂ ಕಾಲ್ ಮಾಡಿಲ್ಲ? ಇಲ್ಲ ಅಲ್ವಾ? ಅಂತಂದಮೇಲೆ ಇದು ಎಲ್ಲವೂ ಮಾಡಿರೋದೇ ಭಾಗ್ಯ. ಮಗು ಕೇಳಿರ್ತವೆ, ಅಪ್ಪ ಎಲ್ಲಿ, ಅಪ್ಪ ಬೇಕು ಅಂತ. ಆಗ ಭಾಗ್ಯ, ಹೇಗೂ ನೀನು ಕರೆದ್ರೆ ಹೋಗ್ತಿಲ್ಲ, EMI ಕಟ್ಟಬೇಕು, ಇದೇ ಸಿಕ್ಕಿದ ಚಾನ್ಸು, ನೀನು ಕೂಡ ಮಕ್ಕಳು ಹೇಳಿದ್ರೆ ಹೋಗೇ ಹೋಗ್ತೀಯ ಅಂತ ತುಂಬ ಚೆನ್ನಾಗಿ ಗೊತ್ತು, ನಿನ್ನ ಮನಸ್ಸು ಕರ್ಗೋಗುತ್ತೆ ಅಂತ. ಅದಕ್ಕೆ ಅದನ್ನೇ ಯೂಸ್ ಮಾಡಿಕೊಂಡು ನಿನ್ನ ವೀಕ್ನೆಸ್ನ ಮಕ್ಳಿಗೆ ಹೇಳ್ಕೊಟ್ಟಿದ್ದಾಳೆ. ಅಪ್ಪ ಬೇಕು ಅಂದರೆ ನೀನು ಈ ರೀತಿ ಡ್ರಾಮಾ ಮಾಡಬೇಕು, ಈ ರೀತಿ ನೀನು ಗಲಾಟೆ ಮಾಡ್ಕೋಬೇಕು ಸ್ಕೂಲಲ್ಲಿ, ಆಗ ಮಾತ್ರ ಅಪ್ಪ ಬರ್ತಾರೆ ಅಂತ. ಈ ಕಡೆ ಭಾಗ್ಯ ಮಾತನ್ನು ಪಾಲಿಸ್ತಕ್ಕಂತಹ ತನ್ಮಯ್ ಕೂಡ ಅಪ್ಪನ ನೋಡಬೇಕು ಅನ್ನೋ ಆಸೆಗೆ ಈ ರೀತಿ ಮಾಡಿರ್ಬೋದು ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡಿದೆ ಶ್ರೇಷ್ಠ ಮಾತು ನಿಜ ಅನಿಸುತ್ತೆ. ಹೋಗಬೇಕಾಗಿರೋ ತಾಂಡವ್ ಹೋಗೋದಿಲ್ಲ. ನಂತರ ಈ ಕಡೆ ಭಾಗ್ಯ ತನ್ನ ಮಗನ ನೋಡೋಕೆ ಹೋದಾಗ ಅವಳಿಗೆ ಅಲ್ಲಿ ಒಂದು ಶಾಕಿಂಗ್ ವಿಷಯ ಕಾದದ. ಅಲ್ಲಿ ಮಗು ಮೇಲೆ ಮನೆಯ ಪರಿಸ್ಥಿತಿ ಪರಿಣಾಮ ಬೀರ್ತಿರ್ತಕ್ಕಂಥದ್ದು ಅವಳಿಗೆ ಗೊತ್ತಾಗುತ್ತೆ. ಈ ಕಡೆ ಗುಂಡಣ್ಣ ಹಾಗೆ ಫ್ರೆಂಡ್ನ ನಡುವೆ ಜಗಳ ಆಗಿದೆ. ಯಾವತ್ತು ರೆಸ್ಟೋರೆಂಟಲ್ಲಿ ಬಂದಿದ್ನೋ ಅದೇ ಫ್ರೆಂಡ್ ಜೊತೆ ಮತ್ತೆ ಜಗಳ ಮಾಡ್ಕೊಂಡಿದ್ದಾನೆ ಗುಂಡಣ್ಣ. ಈ ಕಡೆ ಅವನ ತಲೆಗೆ ರಕ್ತ ಬರೋ ಹಾಗೆ ಹೊಡೆದಿದ್ದಾನೆ ಜೊಮೆಟ್ರಿ ಬಾಕ್ಸಲ್ಲಿ. ಇದೆಲ್ಲ ಏಕಾಯಿತು ಅಂತ ವಿಚಾರ ಮಾಡಿ ನೋಡಿದ್ರೆ ಗೊತ್ತಾಗ್ತಕ್ಕಂಥ ವಿಷಯ, ಮಕ್ಕಳಿಗೆಲ್ಲ ಗಲಾಟೆ ಎಲ್ಲ ಮನೆಯ ಒಂದು ಪ್ರಾಬ್ಲಮ್ಗೆ ಮಕ್ಕಳುಗಳು ಆಡ್ಕೊಂಡಿರೋ ಗಲಾಟೆ ಅಂತ. ಈ ಕಡೆ ಗುಂಡಣ್ಣ ತನ್ನ ತಂದೆ ತಾಯಿ ಡಿವೋರ್ಸ್ ಆಗ್ತಾರೆ, ತನ್ನ ತಂದೆ ತಾಯಿ ಬೇರೆ ಆಗ್ತಾರೆ, ಅಕ್ಕ ತಮ್ಮ ದೂರ ಆಗ್ತೀವಿ, ಅಪ್ಪನ ಹತ್ರ ನಾನು ಹೋಗ್ತೀನಿ, ಅಮ್ಮನ ಹತ್ರ ಅಕ್ಕ ಹೋಗ್ತಾಳೆ ಅಂತ ಯಾವಾಗ ಅವಳ ಫ್ರೆಂಡ್ ಹೇಳಿದ್ನೋ ಆ ಮಾತನ್ನು ಕೇಳಿಸ್ಕೊಂಡೆ ಅವನಿಗೆ ತುಂಬಾ ಕೋಪ ಬರುತ್ತೆ, ಜಗಳ ಮಾಡ್ಕೋತಾನೆ. ಈ ಕಡೆ ಫ್ರೆಂಡ್ ಕೂಡ ಚಾಲೆಂಜ್ ಮಾಡ್ತಾನೆ, ನಾನು ಹೇಳ್ತಿರೋ ಮಾತು ನಿಜಾನೇ ಅಂತ. ಹಾಗಾಗಿ ಕೋಪ ಬಂದು ಅವನಿಗೆ ಹೊಡೆದ್ಬಿಟ್ಟಿರ್ತಾನೆ. ಈ ಕಡೆ ಯಾಕಪ್ಪ ಈ ರೀತಿ ಮಾಡಿದೆ ಅಂತ ಭಾಗ್ಯ ಕೂಡ ಹುಡುಗನ್ನ ಕೇಳಿದಕ್ಕೆ, ಏನು ನನಗೆ ಇದೆಲ್ಲ ಗೊತ್ತು ಅಂದರೆ ಟಿವಿಲೆಲ್ಲ ತೋರಿಸ್ತಾರಲ್ವ ಅಂತ ಹೇಳಿದೆ. ಫೈನಲಿ ಇಲ್ಲಿ ಟಿವಿಲಿ ತೋರಿಸ್ತಕ್ಕಂಥ ಎಷ್ಟು ವಿಚಾರಗಳು ಮಕ್ಕಳ ಮೇಲೆ ತುಂಬಾ ಅಡ್ಡ ಪರಿಣಾಮವನ್ನು ಉಂಟು ಮಾಡ್ತದೆ. ಈ ಕಡೆ ತನ್ಮಯ ಹಾಗೆ ಹುಡುಗ ಜಗಳ ಆಡ್ಕೊಂಡಿದ್ದಾರೆ ಮನೆಯ ವಿಷಯಕ್ಕೆ. ಇದನ್ನೆಲ್ಲ ನೋಡಿದ್ದೆ ಪ್ರಿನ್ಸಿಪಲ್ ಕೂಡ ಅನಿಸುತ್ತೆ, ಇದು ಮಕ್ಕಳು ಆಡ್ಕೊಂಡಿರೋ ಜಗಳ ಅಲ್ಲ, ಮನೆಯ ಒಂದು ವಿಷಯ, ಖಂಡಿತವಾಗಿ ಇದು ಸೂಕ್ಷ್ಮವಾಗದ. ಇದೇನಾದರೂ ಹೇಗೆ ಮುಂದುವರೆದ್ರೆ ಮಕ್ಕಳ ಫ್ಯೂಚರ್ಗೆ ತೊಂದರೆ ಆಗುತ್ತೆ, ದಯವಿಟ್ಟು ನಿಮ್ಮ ಮನೆ ಪ್ರಾಬ್ಲಮ್ನ ನೀವು ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ. ಜೊತೆಗೆ ಈ ಒಂದು ವಿಷಯನ ನಿಮ್ಮ ಜೊತೆ ಮಾತ್ರ ಅಲ್ಲ, ಅವ್ರ ತಂದೆ ಜೊತೆ ಕೂಡ ಮಾತಾಡಬೇಕು, ನಾವು ಕಾಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಗುಂಡಣ್ಣ ಮಾತ್ರ, ಗುಂಡಣ್ಣ ಈ ರೀತಿ ಮಾಡಬಾರ್ದು ಅಂತ ಹೇಳಿ ಸ್ಕೂಲ್ಗೆ ಹೋಗು, ಕ್ಲಾಸ್ ಕಡೆ ಹೋಗು ಅಂತ ಹೇಳಿದ್ರೆ, ಇಲ್ಲ ನಾನು ಕ್ಲಾಸ್ಗೆ ಹೋಗಲ್ಲ, ನನ್ನ ಅಪ್ಪ ಬರಬೇಕು, ನನ್ನ ಅಪ್ಪ ನನ್ನ ಜೊತೆ ಮಾತಾಡಬೇಕು, ಇವನಿಗೆ ತೋರಿಸ್ಬೇಕು, ನಾವು ನಮ್ಮಪ್ಪ ದೂರ ಆಗಲ್ಲ, ನನಗೂ ನಮ್ಮ ಅಪ್ಪಂಗೂ ನಮ್ಮ ಅಮ್ಮಂಗೂ ಡಿವೋರ್ಸ್ ಆಗಲ್ಲ ಅಂತ ನಮ್ಮಪ್ಪ ಹೇಳಬೇಕು, ಆ ರೀತಿ ಏನೂ ಆಗಲ್ಲ ಅಂತ ಇವನ ಮುಂದೆ, ಆಗ ಮಾತ್ರ ನಾನು ಕ್ಲಾಸ್ಗೆ ಹೋಗ್ತೀನಿ, ಅದರ್ವೈಸ್ ನಾನು ಕ್ಲಾಸ್ಗೆ ಹೋಗಲ್ಲ, ನಾಳೆಯಿಂದ ಸ್ಕೂಲ್ಗೆ ಕೂಡ ಬರಲ್ಲ, ಈಗಲೇ ಕಾಲ್ ಮಾಡಿ ನಿನ್ನ ಅಪ್ಪನ ಕರೆಸ್ಬೇಕು ಅಂತ ಹಠ ಮಾಡ್ತಾನೆ. ಈ ಕಡೆ ಭಾಗ್ಯ ಕೂಡ ಇನ್ನೇನು ಮಾಡೋದು, ಗುಂಡಣ್ಣ ಹೇಳ್ತಿದ್ದಾನೆ, ಆದರೆ ಅವರು ಆಲ್ರೆಡಿ ಯಾವ ರೀತಿ ಬಿಹೇವ್ ಮಾಡಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಇನ್ನೆಂದೂ ಕೂಡ ನಾನು ನಿಮ್ಮನ್ನ ಕರೆಯಲ್ಲ ಅಂತ ಹೇಳಿದ್ದಾರೆ. ಆದರೂ ಕೂಡ ಮಗನಿಗೋಸ್ಕರ ಸ್ವಾಭಿಮಾನನ ಬಿಟ್ಟು ತಾಂಡವ್ಗೆ ಕಾಲ್ ಮಾಡ್ತಾಳೆ. ಈ ಕಡೆ ಭಾಗ್ಯ ಕಾಲ್ ಬರ್ತದಾಗೆ ಡ್ರಾಮಾ ಖಂಡಿತ ನಡೀತದೆ ಅಂತ ತಾಂಡವ್ ಅಂದ್ಕೊಂಡೇ ಬಿಡ್ತಾನೆ. ಈ ಕಡೆ ಭಾಗ್ಯ ಗುಂಡಣ್ಣ ಈ ರೀತಿ ಗಲಾಟೆ ಮಾಡ್ಕೊಂಡಿದ್ದಾನೆ, ಅವನ ಫ್ರೆಂಡ್ಗೆ ತುಂಬ ಜೋರಾಗಿ ಹೊಡೆದಿದ್ದಾನೆ, ದಯವಿಟ್ಟು ಬನ್ನಿ, ಅವ್ನು ನಿಮ್ಮನ್ನು ನೋಡಬೇಕಂತೆ, ನಿಮ್ಮ ಜೊತೆ ಮಾತಾಡಬೇಕಂತೆ, ಇಲ್ಲಾಂದರೆ ಸ್ಕೂಲ್ಗೆ ಬರಲ್ಲ, ಕ್ಲಾಸ್ಗೆ ಹೋಗಲ್ಲ ಅಂತ ಹಠ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ, ಏನು ನಾಟಕ ಮಾಡ್ತಿದ್ಯಾ, ನಿನ್ನ ನಾಟಕ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಸುಮ್ಮನೆ ಫೋನ್ ಇಡು ಅಂತ ಹೇಳ್ತಾರೆ. ನಾನು ನಿಜ ಹೇಳ್ತಿದ್ದೀನಿ ರೀ, ದಯವಿಟ್ಟು ಬನ್ನಿ ಅಂತ ಹೇಳಿ ಕಾಲೇನೂ ಕಟ್ ಮಾಡ್ತಾಳೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಇವೆಲ್ಲ ನಾಟಕ ಯಾಕೆ ಮಾಡ್ತಿದ್ಯಾ ಅಂತ ನಂಗೆ ತುಂಬ ಚೆನ್ನಾಗಿ ಕೊಡ್ತಿದೆ, EMI ಕಟ್ಟಬೇಕು, EMI ಕಟ್ಟೋಕ್ಕಾಗ್ತಿಲ್ಲ, ಇವಾಗ ನಾನೇ ಬೇಕು, ಖಂಡಿತವಾಗಿ ಅತ್ತೆ ಸೊಸೆ ಇಬ್ಬರು ಕೂಡ ನನ್ನ ಹತ್ರ ಬಂದು ಬಾಪ್ಪ ಅಂತ ಕೇಳೋ ಸಮಯ ಬಂದೇ ಬರುತ್ತೆ, ನೀವಿಬ್ಬರು ಬಂದು ನನ್ನನ್ನು ಮನೆಗೆ ಬಾ ಅಂತ ಕರೆದೇ ಕರೀತೀರ ಅಂತ ಅಂದ್ಕೊಂಡು ಹೆವಿ ಬಿಲ್ಡಪ್ ತೋರಿಸ್ತಿದ್ದಾನೆ. ಈ ಕಡೆ ತಾಂಡವ್ ಅಂತೂ ಮದುವೆ ಆಗೋದಕ್ಕೆ ಮುಂದೆ ತುದಿಗಾಲಲ್ಲಿ ನಿಂತಿದ್ದಾರೆ ಅಂತ ಹೇಳ್ಬೋದು. ಶ್ರೇಷ್ಠ ಎಂಗೇಜ್ಮೆಂಟ್ ಶಾಪಿಂಗ್ಗೆ ತುಂಬ ಮಸ್ತಾಗಿ ಖುಷಿ ಖುಷಿಯಿಂದ ಶಾಪಿಂಗ್ ಮಾಡೋಣ ಅಂತ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಗುಂಡಣ್ಣ ಅಪ್ಪ ಬರ್ತಾರೆ ಇರು ಅಂತ ಹೇಳಿ ಮೆಡಿಸಿನ್ ಹಾಕಿಸ್ಕೊ ಅಂದರೂ ಕೂಡ ಹಾಕಿಸ್ಕೋತಿಲ್ಲ. ಅಪ್ಪ ಬರಲೇಬೇಕು ಅಂತ ಹಠ ಮಾಡ್ತಿದ್ದಾರೆ. ಈ ಕಡೆ ಮನೇಲಿ ಒಡವೆ ಕಾಣಿಸ್ತಿಲ್ಲ. ಆ ಪಕ್ಕದ ಮನೆಯವ್ರು ಒಡವೆ ಕೊಡೋಣ ಅಂತ ಹೋಗಿ ಚೆಕ್ ಮಾಡಿದ್ರೆ ಕಬೋರ್ಡಲ್ಲಿ ಅವ್ರ ಒಡವೆಗಳು ಎಷ್ಟು ಕಾಣಿಸ್ತಿಲ್ಲ, ಆ ಪಕ್ಕದ ಮನೆಯವ್ರ ಒಡವೆ ಕಾಣಿಸ್ತಿಲ್ಲ. ಇದನ್ನೆಲ್ಲ ನೋಡಿ ಏನಾಯಿತು, ನಾನು ತಾನೇ ದೇವ್ರಿಗೆ ಒಡವೆ ತಂದು ಹಾಕಿದ್ದೆ, ಈಗ ಒಡವೆ ಕೂಡ ಕೊಟ್ಟಿದ್ದೆ, ಈಗ ಒಡವೆ ಕಾಣಿಸ್ತಿಲ್ಲ, ಈಗ ಸ್ವಲ್ಪದಲ್ಲಿತ್ತು ಅಂದರೆ ಏನು ಅರ್ಥ ಇದು, ಎಲ್ಲಿ ಹೋಯಿತು, ಎಲ್ಲಿ ಕಾಣಿಯಾಗಿ ಹೋಯಿತು ಅಂತ ಗಾಬರಿ ಬೀಳ್ತಿದ್ದಾರೆ. ಈ ಕಡೆ ಸುನಂದ್ ಅವ್ರನ್ನ ನೋಡಿ ನೋಡಿ ಸುನಂದ್ ಅವರೇ, ನನಗೆ ಯಾಕೋ ನಿಮ್ಮ ಮೇಲೆ ಡೌಟ್ ಬರ್ತದೆ. ಮದುವೆ ದಿನ ಬೆಳ್ಳಿಗೆ ಸಿಲ್ವರ್ ಪಾಲಿಷ್ ಮಾಡಿ ಗೋಲ್ಡ್ ಪಾಲಿಷ್ ಮಾಡಿ ಕೊಟ್ರಿ, ಲಕ್ಷ್ಮಿ ಒಡವೆಗಳನ್ನ ಕಬೋರ್ಡಲ್ಲಿ ಇಟ್ಕೊಂಡು ಇಲ್ಲ ಅಂತ ಸುಳ್ಳು ಹೇಳಿದ್ರಿ. ಎಷ್ಟೋ ಬಾರಿ ನೀವು ಒಡವೆ ವಿಷಯದಲ್ಲಿ ನಾಟಕ ಮಾಡಿದಿರ, ಸುಳ್ಳು ಹೇಳಿದಿರ, ಹಾಗಾಗಿ ನೀವೇ ಕಳ್ತನ ಮಾಡಿರ್ಬೋದು ಅನಿಸ್ತದೆ ಅಂತ ಹೇಳಿದ ತಕ್ಷಣ ಈ ಕಡೆ ಸುನಂದ್ ಅವ್ರಿಗೆ ಕೋಪ ಬಂದ್ಬಿಡುತ್ತೆ. ಏನು ಮಾತಾಡ್ತಿದ್ರ ಬೀಗ್ತಿಯಮ್ಮ, ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾಳೆ, ನಿಮಗೆ ಕಷ್ಟ ಆಗ್ಬೋದು ಅಂತ ನಾನು ಇಲ್ಲದೀನಿ ಅಷ್ಟೇ, ಇಲ್ಲ ಅಂದರೆ ಹೇಳ್ಬಿಡಿ, ಈ ಕ್ಷಣನೇ ನಾವು ನಮ್ಮ ಮನೆಗೆ ಹೊರಟೋಗ್ತೀವಿ, ಹಾಗಂತ ಈ ರೀತಿ ಕಳ್ಳಿ ಪಟ್ಟೆ ಎಲ್ಲ ನನ್ನ ಮೇಲೆ ಹೊರಿಸ್ಬೇಡಿ ಅಂತಾರೆ. ಅದು ಆಗಲ್ಲ ಸುನಂದ್ ಅವರೇ, ಕಾಣಿಸ್ತಿಲ್ಲ, ಇನ್ನೆಲ್ಲಿ ಹೋಗೋಕೆ ಸಾಧ್ಯ? ಹೌದು, ನಿಮ್ಮ ಮಗಳು ಯಾವತ್ತೂ ಕೂಡ ಹೋದೋಳಲ್ಲ, ಆದರೆ ಇವತ್ತು ನೀವು ಅಂಗಡಿಗೆ ಯಾಕೆ ಕಳಿಸಿದ್ರಿ? ಇದೆಲ್ಲ ನೋಡಿದ್ರೆ ನಂಗೆ ಅನುಮಾನ ಬರಲ್ವಾ? ನೀವು ಮಾಡಿಲ್ಲ ಅಂದರೂ ನಾನಂತೂ ಪೂಜಾ ಮೇಲೆ ಅನುಮಾನ ಪಟ್ಟೆ ಪಡ್ತೀನಿ, ಅವಳನ್ನಂತೂ ನಂಬೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಸುನಂದ್ ಅವ್ರಿಗೂ ಎಲ್ಲೋ ಮನಸ್ಸಲ್ಲಿ ಅನಿಸುತ್ತೆ, ಇರಬಹುದು ಪೂಜಾ ಮಾಡಿರ್ಬಹುದು, ಅವಳು ಏನು ಮಾಡ್ತಾಳೆ ಅಂತ ಹೇಳೋಕ್ಕಾಗಲ್ಲ, ಬೇಕಾದರೆ ಕದ್ದಿದ್ರು ಕದ್ದಿರ್ತಾಳೆ, ಮೊದಲು ಅವಳನ್ನು ವಿಚಾರಿಸ್ಕೋಬೇಕು ಅಂತ ಅನ್ಕೋತಾರೆ. ಇಲ್ಲಿ ಮಗಳು ಬರ್ತಿದ್ದಾಗೆ ಸುನಂದ್ ಅವರು ಅವಳನ್ನ ವಿಚಾರಿಸ್ಕೋತಾರೆ ಕೂಡ, ಏನಮ್ಮ ಮಾತಾಡ್ತಿದ್ಯಾ, ನಿಂಗೇನು ತಲೆ ಕೆಟ್ಟಿದ್ಯಾ, ನಾನ್ಯಾಕಂತ ಕೆಲಸ ಮಾಡಲಿ ಅಂತ, ನಿಜ ಹೇಳು ಪೂಜಾ ಅಂತ ಹೇಳಿದ್ರು. ಅಮ್ಮ ನಾನು ನಿಜ ಹೇಳ್ತಿದ್ದೀನಿ, ಸುಮ್ಮನೆ ನನಗೆ ಕೋಪ ತರಿಸ್ಬೇಡ ಅಂತ ಹೇಳ್ತಾಳೆ. ನಂತರ ಈ ಕಡೆ ಗುಂಡಣ್ಣ ಅಪ್ಪ ಬೇಕು ಅಂತ ಹಠ ಮಾಡಿದಾಗ ಮತ್ತೊಮ್ಮೆ ಕಾಲ್ ಮಾಡ್ತಾಳೆ ಭಾಗ್ಯ. ಆದರೆ ತಾಂಡವ್ ಮಾತ್ರ ನಾನು ಬರೋದೇ ಇಲ್ಲ ಅಂತಾರೆ. ಏನು ಮಾತಾಡ್ತಿದ್ರ, ನಾನು ನನ್ನ ಸ್ವಾಭಿಮಾನ ಬಿಟ್ಟು ತನ್ಮಯ್ಗೆ ಈ ರೀತಿ ಆಗಿದೆ, ಅವ್ನು ಕರೀತಿದ್ದಾನೆ ಅಂತ ಕಾಲ್ ಮಾಡಿದ್ರೆ ಬರಲ್ಲ ಅಂತಿದ್ದೀರಾ ಅಂತಾಗ. ಹೌದು, ತನ್ಮಯಿ ಗುಂಡಣ್ಣನ ಗಲಾಟೆ ಏನೂ ಇಲ್ಲ, ಎಲ್ಲ ಕೂಡ ಸುಳ್ಳು, ನೀನೇ ಹೇಳ್ಕೊಟ್ಟು ಗಲಾಟೆ ಮಾಡಿಸಿದ್ಯಾ ಅವನಿಂದ, ಗಲಾಟೆ ಮಾಡಿದ್ರೆ ನಾನು ಮನೆಗೆ ಬರ್ತೀನಿ, ಇಲ್ಲಾಂದರೆ ಮನೆಗೆ ಬರಲ್ಲ, ಆ ರೀತಿ ಮನೆಗೆ ಕರ್ಸ್ಕೋಬಹುದು, ಹೇಗೂ ನಿಮಗೆ ಕಟ್ಟೋಕ್ಕಾಗಲ್ಲ ಅಲ್ವಾ, ಕಷ್ಟ ಆಗ್ತದೆ ಜೀವನ ಮಾಡೋಕ್ಕೆ, ಅದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡಿದ್ಯಾ, ಇಂಥ ಚೀಪ್ ಪ್ಲ್ಯಾನ್ ಮಾಡ್ತೀಯಾ ನೀನು ಅಂತ ಅಂದ್ಕೊಂಡಿರಲಿಲ್ಲ ಅಂತ ಬಾಯಿ ಬಂದಂಗೆ ಮಾತಾಡ್ತಿದ್ದಾರೆ ತಾಂಡವ್. ಈ ಕಡೆ ಭಾಗ್ಯಗೆ ಸಿಟ್ಟು ಬರುತ್ತೆ, ಸಿಟ್ಟು ಜಾಸ್ತಿ ಆಗುತ್ತೆ. ಏನು ಮಾತಾಡ್ತಿದ್ರಾ ನೀವು ಅಂತ ಚೀಪ್ ಲೆವೆಲ್ಗೆ ಇಳಿಯೋ ಅಂಥ ಕರ್ಮ ನನಗೆ ಬಂದಿಲ್ಲ, ಅಂತ ಚೀಪ್ ಲೆವೆಲ್ಗೆ ಇಳಿಯೋಳು ಕೂಡ ನಾನಲ್ಲ. ತನ್ಮಯ್ಗೆ ನಿಜವಾಗಿ ಗಲಾಟೆ ಆಗಿ ಪೆಟ್ಟಾಗಿದೆ, ಅದಕ್ಕೋಸ್ಕರ ಹೇಳ್ದೆ, ನನ್ನ ಸ್ವಾಭಿಮಾನ ಬಿಟ್ಟು ಮಗು ಕೇಳ್ದ ಅಂತ ಹೇಳದೆ ಹೊರತು ಇನ್ಯಾವುದೇ ಕಾರಣಕ್ಕೂ ಅಲ್ಲ.
ವಿನಾಕಾರಣ ಏನೇನೋ ಮಾತಾಡಬೇಡಿ. ಮನೆ ಕರ್ಸ್ಕೊಳ್ಳೋಕೆ ಇಂಥ ಚೀಪ್ ಲೆವೆಲ್ಗೆಲ್ಲ ಇಳಿಯೋಳಲ್ಲ ನಾನು, ಅದರ ಅವಶ್ಯಕತೆ ಕೂಡ ಇಲ್ಲ. ಆದರೆ ಒಂದು ಮಾತು ಹೇಳ್ತಿದ್ದೇನೆ ಕೇಳಿಸ್ಕೊಳ್ಳಿ. ಒಂದಲ್ಲ ಒಂದಿನ ನಿಮಗೆ ಮಕ್ಕಳ ಪ್ರೀತಿ, ಅಪ್ಪ ಅಮ್ಮನ ಪ್ರೀತಿ, ಹೆಂಡತಿ ಪ್ರೀತಿ, ಅವರ ಭಾವನೆಗಳು ಅರ್ಥ ಆಗೋ ದಿನ ಬಂದೇ ಬರುತ್ತೆ. ನಿಮ್ಮ ಮನಸ್ಸಿಗೆ ಒಂದಿನ ಅರ್ಥ ಆಗುತ್ತೆ, ಪಾಪ ಪ್ರಜ್ಞೆ ಕಾಡುತ್ತೆ. ಅವತ್ತು ನೀವಾಗ ನೀವೇ ಬರ್ತೀರ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾವಂತೂ ಕರೆಯೋದಿಲ್ಲ. ಒಂದು ಮಾತಂತೂ ನಿಜವಾಗಿ ಹೇಳುತ್ತಿದ್ದೇನೆ ಕೇಳಿಸ್ಕೊಳ್ಳಿ. ಇನ್ನು ಮುಂದೆ ನೀವು ಏನೂ ಕೂಡ ನಮಗೆ ಮಾಡಬೇಕಾಗಿಲ್ಲ. ಮಕ್ಕಳು ಮನೆ ಜವಾಬ್ದಾರಿನ ನಾನೇ ವಹಿಸ್ಕೋತೀನಿ, ನಾನೇ ನೋಡ್ಕೋತೀನಿ ಅಂತ ಹೇಳಿ ಓಪನ್ ಚಾಲೆಂಜ್ ಮಾಡ್ತಾಳೆ. ಈ ಮಾತನ್ನು ಕೇಳಿ ತಾಂಡವ್ ಸಿಟ್ಟಾಗ್ತಾನೆ. ಏನೋ ನೋಡ್ಕೊಡ್ತಾಳಂತೆ, ನಾನು ನೋಡ್ಕೋತೀನಿ, ಅದು ಏನು ನೋಡ್ಕೋತಾಳೆ ಅಂತ ಅಂತ ಅಂದ್ಕೊಂಡು ಗೇಲಿ ಮಾಡಿಕೊಂಡು ನಗ್ತಿದ್ರೆ ಈ ಕಡೆ ಕುಸುಮವ್ರ ಮನೆಗೆ ಪಕ್ಕದ ಮನೆಯವ್ರು ಬಂದು, ಏನ್ರಿ ಕುಸುಮವ್ರೆ ನನ್ನ ಒಡವೆ ಎಲ್ಲಿ, ನನಗೆ ಕೊಡಿ ನನ್ನ ಒಡವೆನ, ಕೊಡಲಿಲ್ಲ ಅಂದರೆ ನೋಡ್ತಾರೆ ನಾನು ಏನು ಮಾಡ್ತೀನಿ ಅಂತ ಆವಾಸ ಹಾಕ್ತಿದ್ದಾರೆ. ಫೈನಲಿ ಇಲ್ಲಿ ಗುಂಡಣ್ಣನ ಕರ್ಕೊಂಡು ಭಾಗ್ಯ ಮನೆಗೆ ಬಂದರೆ ಈ ಕಡೆ ಗುಂಡಣ್ಣನ ಪರಿಸ್ಥಿತಿ ನೋಡಬೇಕು ಅಥವಾ ಮನೆಯ ಪರಿಸ್ಥಿತಿ ನೋಡಬೇಕು, ಮನೆಯಲ್ಲಿ ಕುಸುಮ ಅವ್ರಿಗೆ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ಒಡವೆ ಕಳ್ತನ ಆಗಿರ್ತಕ್ಕಂಥ ವಿಷಯ ಭಾಗ್ಯಗೆ ಗೊತ್ತಾಗ್ತಿದ್ದಾಗೆ ಅವಳು ಶಾಕ್ ಆಗ್ತಿದ್ದಾಳೆ. Because ಮನೇಲಿ ಒಡವೆ ಕಾಣಿಸ್ತಿಲ್ಲ ಅನ್ನೋದು ಅತ್ತೆ ಗೊತ್ತಾಗಿದೆ. ಅವ್ರು ಪ್ರಶ್ನೆ ಕೇಳ್ತಾರೆ, ಆ ಪ್ರಶ್ನೆಗಳ ಸುರಿಮಳೆಗೆ ಹೇಗೆ ಉತ್ತರ ಕೊಡೋದು ಅಂತ ಅವಳಿಗೆ ಅರ್ಥ ಆಗ್ತಿಲ್ಲ. ಅದರ ನಡುವೆ ಈ ಕಡೆ ಪಕ್ಕದ ಮನೆಯವ್ರು ಒಡವೆ ಸೇರ್ಕೊಂಡಿದೆ ಅಂತ ಕೇಳ್ತಿದ್ದಾಗಲೇ ಅವಳು ಫುಲ್ ಪ್ಯಾನಿಕ್ ಆಗ್ತಾಳೆ. ನಂತರ ಅವಳು ನಿರ್ಧಾರ.